ಸ್ವಾಮಿ ವಿವೇಕಾನಂದರು ಮತ್ತೆ ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, "Success is not in destination" ಅಂತ, ಜರ್ನಿ ಅಂತ. ಇನ್ನೊಂದು ಹೇಳ್ತಾರೆ, "ನೆವರ್ ಸೆಟಲ್" ಅಂತ. ರಾಮೇಶ್ವರಂ ಒಂದು ಜರ್ನಿ ಅದೊಂದು ಕರ್ಕೊಂಡು ಹೋಗ್ತಾ ಇದೆ. ನಮ್ಮ ಸೌತ್ ಇಂಡಿಯನ್ ಟ್ರೆಡಿಷನ್ ಏನಿದೆ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ, ನಮ್ಮ ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯನ್ ಟ್ರೆಡಿಷನ್ ಏನಿದೆ, ನಮ್ಮ ರಾಮೇಶ್ವರಂ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಹೊಸ ಬ್ರ್ಯಾಂಡ್ ನಾವೇನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ತೀರ್ಥ ಅಂತ. ತೀರ್ಥ ಬಂದು exclusive, it's North Indian dish. ನಮ್ಮ ಭಾರತೀಯ ಸಂಸ್ಕೃತಿ ಇನ್ನ ಒಟ್ಟಾಗಿ ತೋರಿಸಬೇಕು ಅಂತ ಉದ್ದೇಶದಿಂದ ತೀರ್ಥ ಅಂತ ಒಂದು ಬ್ರ್ಯಾಂಡ್ ಅಲ್ಲಿ ನಾವು ಲಾಂಚ್ ಮಾಡ್ತಾ ಇದೀವಿ. ಈ ನಮ್ಮ ತೀರ್ಥದಲ್ಲಿ, ತೀರ್ಥ ಅಂದ್ರೆ ಈಗ ತೀರ್ಥ ಸ್ಥಳ, ಹೋಲಿ ಪ್ಲೇಸ್. ಇದು ನಮಗೆ ತೀರ್ಥ ಸ್ಥಳ, ತೀರ್ಥ. ಇದರಲ್ಲಿ ಸಿಗೋದೇ ಪ್ರಸಾದ ಅಂತ. ಆ ಒಂದು ಉದ್ದೇಶ ಇಟ್ಕೊಂಡು ತೀರ್ಥ ಅಂತ ಹೆಸರಿಟ್ಟು ನಮ್ಮ ನಾರ್ತ್ ಇಂಡಿಯನ್ ಡಿಶಸ್ ಏನಿದೆ, ನಮ್ಮ ಭಾರತೀಯ ನಾರ್ತ್ ಇಂಡಿಯನ್ ಡಿಶಸ್, ನಮ್ಮ ರಾಜಸ್ಥಾನಿ ಡಿಶಸ್ ಆಗ್ಬೋದು, ಟ್ರೆಡಿಷನಲ್ ಗುಜರಾತಿ ಡಿಶಸ್ ಆಗ್ಬೋದು, ಮಹಾರಾಷ್ಟ್ರಿಯನ್ ಡಿಶಸ್ ಆಗ್ಬೋದು, ಈ ತರದ ಡಿಶಸ್ ಎಲ್ಲ ಇಲ್ಲಿ ತರಬೇಕು ಅಂತ ಉದ್ದೇಶದಿಂದ ನಾವು ತೀರ್ಥ ಅಂತ ಈ ಒಂದು ಬ್ರ್ಯಾಂಡ್ ಅಲ್ಲಿ ಲಾಂಚ್ ಮಾಡಿದ್ವಿ. ಉದ್ದೇಶ ನಮ್ಮ ಭಾರತೀಯಲ್ಲಿ ಎಷ್ಟೊಂದು ಕಲ್ಚರ್ ಇದೆ, ಅದನ್ನೆಲ್ಲ ಇದು ತೋರಿಸ್ಬೇಕು ಅಂತ ಪ್ರಯತ್ನ ನಾವು ಈ ರಮೇಶ್ ತೀರ್ಥ ರೂಪದಲ್ಲಿ ನಾವು ತೋರಿಸ್ತಾ ಇದ್ದೀವಿ ನಾವು. ಅಬ್ದುಲ್ ಕಲಾಂ ಹೇಳ್ತಾರೆ, ನಮ್ಮ ಉದ್ದೇಶ ನಮ್ಮ ನೇಷನ್ ಸ್ಟ್ರೆಂತ್ ಅಂತ. ಸೊ ಇನ್ನೂ ಅಷ್ಟೇ, ನಮ್ಮ ಟೀಮ್ ನೋಡಿದ್ರೆ ನೀವು ಎಲ್ಲ ಸುಮಾರು 18 ವರ್ಷದಿಂದ ಹಿಡಿದು 35-40 ವರ್ಷದ ಯುವಕರಿಂದ ಸ್ಟಾರ್ಟ್ ಆಗಿದೆ. ಇದು ಅವರ ಜರ್ನಿ ತೀರ್ಥ. India, you want to something?
ಮೊದಲನೇದಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರೂ ತುಂಬಾ ಆಶೀರ್ವಾದ ಇದೆ. ನಮಗೆ ಪ್ರತಿ ಹೆಜ್ಜೆಯಲ್ಲಿ ನಿಮಗೆ ನಿಂತು ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ನಮಗೆ ದಾರಿ ತೋರಿಸ್ತಾ ಇದ್ದೀರಾ. ನಮ್ಮ ಪ್ರತಿಯೊಂದು ಕಷ್ಟದಲ್ಲೂ ಸುಖದಲ್ಲೂ ಭಾಗಿಯಾಗಿದ್ದೀರಾ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ವಂದನೆಗಳನ್ನ ಹೇಳುತ್ತಾ ನಾನು ನನ್ನ ಮಾತನ್ನ ಇದು ಮಾಡ್ತೀನಿ. ನಮ್ಗೊಂದು ಕನ್ಸಿತ್ತು, ಒಂದು ಒಳ್ಳೆ ಊಟ ಕೊಡ್ಬೇಕು ಎಲ್ಲರಿಗೂ, ಹೈಜೀನ್ ವೇನಲ್ಲಿ ಕೊಡ್ಬೇಕು, ಒಂದು ಒಳ್ಳೆ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಕೊಡ್ಬೇಕು. ಸೊ ನಾವು ರಾಮೇಶ್ವರಂ ಕೆಫೆನ ಸ್ಟಾರ್ಟ್ ಮಾಡಿದ್ವಿ with exclusive South Indian food. ಕನಸು ಅಲ್ಲಿಗೆ ನಿಲ್ಲಿಲ್ಲ. ರಾಮೇಶ್ವರಂ ಆದ್ಮೇಲೆ what next ಅನ್ನೋ ಕ್ವಶನ್ ನಮಗೆ ಮೂಡ್ತು ನಮ್ಮ ಟೀಮ್ಗೆ. ಇನ್ನು ನಾವ್ ಏನ್ ಮಾಡ್ಬೋದು, ನಮ್ಮ ಭಾರತೀಯ ಸಂಸ್ಕೃತಿ ನಮ್ಮ ಜೊತೆನಲ್ಲಿ ತಗೊಂಡ್ ಹೋಗೋದಕ್ಕೆ ನಾವ್ ಇನ್ನು ಏನ್ ಮಾಡ್ಬೋದು ಕ್ವಶನ್ ಮೂಡಿದಾಗ ಅದಕ್ಕೆ ಉತ್ತರನೇ ತೀರ್ಥ. ನಾವು ನಮ್ಮ ಸೌತ್ ಇಂಡಿಯನ್ ಕಲ್ಚರ್ನ ಎತ್ತಿ ತೋರಿಸಿದೀವಿ ರಾಮೇಶ್ವರಂ ಕೆಫೆನಲ್ಲಿ ವಿತ್ the tradition. ನಮ್ಮ ಎಲ್ಲ ಸೌತ್ ಇಂಡಿಯನ್ ಸ್ಟೇಟ್ಸ್ ಅಲ್ಲಿರೋ ಎಲ್ಲ ರಿಚ್ ಕಲ್ಚರ್ ಫುಡ್ನ ನಾವು ತೋರಿಸಿದೀವಿ. ಅದೇ ರೀತಿ ನಮ್ಮ ನಾರ್ತ್ ಇಂಡಿಯನ್ ಕಲ್ಚರ್ನ, ನಾರ್ತ್ ಇಂಡಿಯನ್ ಫುಡ್ನ ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ನಾವು ತೀರ್ಥನ ಸ್ಟಾರ್ಟ್ ಮಾಡಿದೀವಿ. ಜೊತೆನಲ್ಲಿ ಇದು ಒಂದು ಡಿಫ್ರೆಂಟ್ ಫ್ಲೇವರ್ ಇದೆ ಈ ತೀರ್ಥ ಕಾನ್ಸೆಪ್ಟ್ ಅಲ್ಲಿ. ಏನಂದ್ರೆ ಇದು ಸ್ಮಾಲ್ ಕ್ಯೂಟ್ ಮಾಡ್ಯೂಲ್. ಇದು ತುಂಬಾ ದೊಡ್ಡದು ಅಲ್ಲ, ತುಂಬಾ ಚಿಕ್ಕದು ಅಲ್ಲ, ಒಂದು ಮೀಡಿಯಂ ಆಗಿ ಒಂದು, ಸೊ that ನಾವು ಎಲ್ಲಾ ಕಡೆ ನಾವು ಮಲ್ಟಿಪಲ್ ಔಟ್ಲೆಟ್ಸ್ನ ಮಾಡ್ಬೋದು ಅನ್ನೋ ಒಂದು ಕಾರಣದಿಂದ ಪುಟ್ಟ ಪುಟ್ಟ ಜಾಗದಲ್ಲೂ ಇದನ್ನ ಅಕಾಮಡೇಟ್ ಮಾಡ್ಬೋದು. ಈ ಪ್ರಾಜೆಕ್ಟ್ನ ಮಾಲ್ಸ್ ಅಲ್ಲಿ ಅಕಾಮಡೇಟ್ ಮಾಡ್ಬೋದು. ಎಲ್ಲೆಲ್ಲಿ ನಾವು ರಾಮೇಶ್ವರಂ ಕೆಫೆನ ನಾವು ತಗೊಂಡ್ ಹೋಗೋಕೆ ಸಾಧ್ಯ ಆಗ್ತಿಲ್ವೋ ಅಲ್ಲಲ್ಲೆಲ್ಲ ತೀರ್ಥ ನಿಮ್ಗೆ ಪ್ರಾಜೆಕ್ಟ್ಸ್ನ ಬರುತ್ತೆ. ಜೊತೆ ಜೊತೆಯಾಗಿ ನಾವು ನಾರ್ತ್ ಇಂಡಿಯನ್ ಹಾಗೂ ಸೌತ್ ಇಂಡಿಯನ್ ಎರಡನ್ನೂ ಕಸ್ಟಮರ್ಸ್ಗೆ ನಾವು ಎಕ್ಸ್ಕ್ಲೂಸಿವ್ ತುಂಬಾ ಒಳ್ಳೆ ಪ್ರಾಜೆಕ್ಟ್ಸ್ನ ಕೊಡ್ಬೇಕನ್ನೋದು ನಮ್ಮ ಟೀಮ್ನ ಉದ್ದೇಶ. ಹಾಗಾಗಿ ನಾವಿದನ್ನ ಸ್ಟಾರ್ಟ್ ಮಾಡಿದೀವಿ. ಆಲ್ಸೋ ನಮ್ಮ ಇನ್ನೊಂದು ದೊಡ್ಡ ಧ್ಯೇಯ ಒಂದು ತುಂಬಾ ಯುವಕರಿಗೆ ನಾವು ಕೆಲಸ ಕೊಡ್ಬೇಕು ಅನ್ನೋದು ನಮ್ ಕನಸು. ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ಬೇಕು ಅನ್ನೋದು ನಮ್ ಕನಸು. ಹಾಗಾಗಿ ನಾವು ಮತ್ತಷ್ಟು ಜನಗಳಿಗೆ ಎಲ್ಲ ರೂರಲ್ ಏರಿಯಾಸ್ ಇಂದ ಕರ್ಕೊಂಡ್ ಬಂದು ನಾವು ಕೆಲಸ ಕೊಡ್ತಾ ಇದ್ದೀವಿ. ಇನ್ನಷ್ಟು ನಾವು ಇನ್ಕ್ರೀಸ್ ಮಾಡ್ಬೇಕು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಅಂತ ನಾವು ಹಳ್ಳಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದು ಸೇರಿಸ್ಕೊಂಡು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ನಾವು ಈ ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದೀವಿ.
ನಾವು ಹೇಗೆ ಟ್ರೈನಿಂಗ್ ಕೊಡ್ತೀವಿ ನಮ್ಮ ಎಂಪ್ಲಾಯೀಸ್, ಅಟ್ಲೀಸ್ಟ್ ನಾವು 6 ಟು 8 ಮಂತ್ಸ್ ಮುಂಚೆನೆ ನಾವು ಅವ್ರನ್ನ ಎಂಪ್ಲಾಯ್ ಮಾಡ್ತೀವಿ. ಈ ಪ್ರಾಜೆಕ್ಟ್ಗೆ ನಾವು 2 ವರ್ಷ ಮುಂಚೆನೆ ಎಂಪ್ಲಾಯ್ ಮಾಡ್ತೀವಿ. 2 ವರ್ಷದಿಂದಾನು ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. 2 ವರ್ಷ ಮುಂಚೆನೆ ನಾವು ಈ ಜಾಗ ತಗೊಂಡಿದ್ದೀವಿ. 2 ವರ್ಷ ರಿಸರ್ಚ್ ಮಾಡಿ ನಾವು ಈ ಪ್ರಾಜೆಕ್ಟ್ ಬಿಡ್ತಾ. ಇದು ಒಂದ್ ತಿಂಗಳು, 2 ತಿಂಗಳಲ್ಲಿ ಕಷ್ಟಪಟ್ಟಿರೋದಲ್ಲ. 2 ವರ್ಷದಿಂದ ಸತತ ಪ್ರಯತ್ನ ಮಾಡಿ ಒಂದೊಂದೇ ರೆಸಿಪಿನ ಫೈನಲ್ ಮಾಡಿ, ಹೇಗ್ ಬರ್ಬೇಕು, ಯಾವ ಟೈಪ್ ಆಫ್ ಇಂಗ್ರೀಡಿಯೆಂಟ್ಸ್ ಬರ್ಬೇಕು, ಯಾವ ಬ್ರಾಂಡೆಡ್ ಇಂಗ್ರೀಡಿಯೆಂಟ್ಸ್ ಬರ್ಬೇಕು, ಈ ತರ ನಾವು ಮಾಡ್ತಾ ಇದ್ದೀವಿ. ಕಮಿಂಗ್ ಟು ಹೈಜೀನ್, ಫಸ್ಟ್ ನಮ್ಮ ಸ್ಟೋರ್ಸ್ಗೆ ಏನ್ ಐಟಮ್ ಬಂದ್ರು ಅದು ಫಸ್ಟ್ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಹೋಗಲ್ಲ, ಡೈರೆಕ್ಟ್ ಕಿಚನ್ ಹೋಗಲ್ಲ. ಫಸ್ಟ್ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಹೋಗಿ ಅದೆಲ್ಲ ಕ್ಲೀನ್ ಆದ್ಮೇಲೆ ಮತ್ತೆ ರೀಪ್ಯಾಕ್ ಆಗತ್ತೆ. ರೀಪ್ಯಾಕ್ ಆಗಿದ್ದಂಥದ್ದು ಜಸ್ಟ್ ಎರಡೆರಡು ದಿನಕ್ಕಾಗುವಷ್ಟೇ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ರೀಪ್ಯಾಕ್ ಇಟ್ಕೊಂಡು ಅಲ್ಲಿಂದ ಕಿಚನ್ ಸಪ್ಲೈ ಆಗುತ್ತೆ. ಕಿಚನ್ ಬಂದಿದ್ದಾದ್ಮೇಲೆ ಮತ್ತೆ ಅಲ್ಲಿ ಇನ್ನೊಂದು ಕ್ವಾಲಿಟಿ ಚೆಕ್ ಡಿಪಾರ್ಟ್ಮೆಂಟ್ ಇರುತ್ತೆ. ಅದು ಮತ್ತೆ ಅದನ್ನ ಎಲ್ಲನೂ ಪರಿಶೀಲನೆ ಮಾಡಿ ಪ್ರೊಡಕ್ಷನ್ ಟೀಮ್ ಕೊಡುತ್ತೆ. Use this few step verification. ಊಟ ತಯಾರಾದ ನಂತರ ಹೆಡ್ ಶೆಫ್ ಯಾರು ಇರ್ತಾರೋ ಫಸ್ಟ್ ಅವ್ರು ಟೇಸ್ಟ್ ಮಾಡ್ತಾರೆ. ಅವರು ಅದನ್ನ ಸರ್ಟಿಫೈ ಮಾಡಿ ಬುಕ್ ಅಲ್ಲಿ ಎಂಟ್ರಿ ಮಾಡ್ತಾರೆ, ಎವ್ರಿಥಿಂಗ್ is fine ಅಂತ. ಅವರು ಹೆಡ್ ಶೆಫ್ ಬುಕ್ ಅಲ್ಲಿ ಎಂಟ್ರಿ ಆದ್ಮೇಲೆ ಕೌಂಟರ್ಗೆ ಹೋಗುತ್ತೆ. ಕೌಂಟರಿಗೆ ಬಂದಿದ್ದಾಗಲೇ ಮತ್ತೆ ಕೌಂಟರ್ ಸೂಪರ್ವೈಸರ್ಸ್ ಚೆಕ್ ಮಾಡ್ತಾರೆ. Floor supervisors every half an hour check ಮಾಡ್ತಾರೆ. This is the five step ನಾವು ಕ್ವಾಲಿಟಿ ಚೆಕ್ ಪ್ರೋಸೆಸ್ ನ ನಮ್ಮ ಕಂಪನಿಯಲ್ಲಿ ನಾವು ಅಳವಡಿಸ್ಕೊಂಡಿದೀವಿ. ಇದು ರಾಮೇಶ್ವರಂ ಅಲ್ಲಿ ನಾವ್ ಇದನ್ನ ಸ್ಟಾರ್ಟ್ ಮಾಡಿದೀವಿ. ಇದೇ ಪ್ರೋಸೆಸ್ ನಮ್ಗೆ ತೀರ್ಥದಲ್ಲೂ ನಾವು ಇದೇ ಪ್ರೋಸೆಸ್ ನ ಅಳವಡಿಸ್ಕೊಂಡಿದೀವಿ. ಹಾಗೂ ISO standard ಪ್ರಕಾರ ಏನೇನ್ ಮೇಂಟೈನ್ ಮಾಡ್ಬೇಕು ಒಂದು ಹೋಟೆಲ್ ಇಂಡಸ್ಟ್ರಿ, ಅದು ಎಲ್ಲಾ ಸ್ಟ್ಯಾಂಡರ್ಡ್ಸ್ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಇನ್ನೊಂದೇನಂದ್ರೆ, ನಾವು ಎಲ್ಲ ಬ್ರಾಂಡೆಡ್ ರಾ ಮೆಟೀರಿಯಲ್ಸ್ ಪರ್ಚೇಸ್ ಮಾಡ್ತಾ ಇರೋದು. ಒಂದು ಉಪ್ಪು ಆಗಿರ್ಬೋದು, ನಾವು ಟಾಟಾ ಸಾಲ್ಟೇ ಪರ್ಚೇಸ್ ಮಾಡೋದು. ಒಂದು ತುಪ್ಪ ಆಗಿರ್ಬೋದು, ನಾವು ನಂದಿನಿ ಬ್ರ್ಯಾಂಡ್ ಪರ್ಚೇಸ್ ಮಾಡೋದು. ಹಾಗಾಗಿ ಪ್ರತಿಯೊಂದು, ಒಂದು ಬಟರ್ ಆಗಿರ್ಬೋದು, ನಾವು ಅಮೂಲ್ ಬಟರ್ ಯೂಸ್ ಮಾಡೋದು. ರೈಸ್ ಆಗಿರ್ಬೋದು, ಸಾಲ್ಟ್ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಎಲ್ಲ branded products which is certified by FSSAI ನಾವು ಯೂಸ್ ಮಾಡೋದು. ಎಕ್ಸೆಪ್ಟ್ ವೆಜಿಟೇಬಲ್ಸ್, ಫ್ರೂಟ್ಸ್ ಬಿಟ್ರೆ ನಾವು ಬ್ರಾಂಡೆಡ್ ಐಟಮ್ಸ್ ಇಲ್ಲದ್ರೆ ನಾವು ಯಾವುದು ಪ್ರೊಕ್ಯೂರೇ ಮಾಡ್ತಾ ಇಲ್ಲ. This is number one. ಪ್ರತಿಯೊಂದಕ್ಕೂ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ನಮಗೆ 6 ಮಂತ್ಸ್ ಎಕ್ಸ್ಪೈರ್ ಆಗುತ್ತೆ ಅನ್ನೋ ಪ್ರಾಡಕ್ಟ್ಸ್ ನಾವು ನೋಡಿ, ಇನ್ನೂ 6 ಮಂತ್ಸ್ ಇರಬೇಕು ನಮ್ಮ ಸ್ಟೋರ್ಸ್ ಬಂದ ಮೇಲೂ. ಆ ತರ ಈ ಒನ್ ಮಂತ್ ಅಲ್ಲಿ ಎಕ್ಸ್ಪೈರ್ ಆಗುತ್ತೆ, 2 ಮಂತ್ ಅಲ್ಲಿ ಎಕ್ಸ್ಪೈರ್ ಆಗುತ್ತೆ ಅನ್ನೋ ಪ್ರಾಡಕ್ಟ್ಸ್ ನಾವು ತಗೊಳ್ಳೋದೇ ಇಲ್ಲ. ಫ್ರೆಶ್ಲಿ ಮ್ಯಾನುಫ್ಯಾಕ್ಚರ್. ನಮ್ಮ ವೆಂಡರ್ಸ್ಗೆಲ್ಲ ನಾವ್ ಏನ್ ಹೇಳಿದೀವಿ, ನೀವು ಹೋದ್ ವಾರ ಮ್ಯಾನುಫ್ಯಾಕ್ಚರ್ ಮಾಡ್ಬಿಟ್ಟು ನಮ್ಗೆ ಈ ವಾರ ಡಿಸ್ಪ್ಯಾಚ್ ಮಾಡ್ಬೇಕು. ಹೋದ್ ತಿಂಗಳು ಮಾಡಿರೋದು ಅಥವಾ 3 ತಿಂಗಳು ಮುಂಚೆ ಮಾಡಿದ್ರೆ ಡಿಸ್ಪ್ಯಾಚ್ ಮಾಡಬಾರ್ದು. ಹಾಗಾಗಿ ನಾವು ತುಂಬಾ ಹೈ ಪ್ರೈಸ್ ನ ನಾವು ಪೇ ಮಾಡ್ತಾ ಇದೀವಿ because to get fresh products. This is the very important step we have taken.